Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ದೇಶದೊಳಗ ಟಾಟಾ, ಬಿರ್ಲಾ ಅವ್ರ ರಾಜ್ಯ ಮುತ್ಯಾಜರ ಕಾಲದಿಂದ ಶ್ರೀಮಂತಿಕೆ ಇತ್ತು. ಆ ನಂತರ ದೊಡ್ಡ ದೊಡ್ಡ ಉದ್ಯೋಗ ಅವ್ರ ಕೈಯಾಗಿದ್ದು ದೇಶದ್ದು. ಆ ನಂತರ ನೀವು ನೋಡ್ರಿ, ನೀವು ಅದಾನಿ ಅಂಬಾನಿ ಬಂದ್ರೆ, ಈ ಅದಾನಿ ತಂದೆಯವ್ರ ಬಗ್ಗೆ ಗೂಗಲ್ದಾಗ ಸರ್ಚ್ ಹೊಡೆದ್ರೆ ಏನ್ ಸಿಗ್ತೈತಿ ನಿಮ್ಗ ಗೊತ್ತೈತಿ. ಅಂಬಾನಿ ಅವ್ರ ಬಗ್ಗೆ ಅವ್ರ ತಂದೆಯವ್ರು ಏನಿದ್ರು ಅನ್ನೋದು ಗೂಗಲ್ದಾಗ ಸರ್ಚ್ ಮಾಡ್ರೆ ಎಲ್ಲ ಸಿಗ್ತೈತಿ. ಇವತ್ತವರ ಲಕ್ಷಾಂತರ ಕೋಟಿ ಶ್ರೀಮಂತರವರು, ನಮ್ಮ ದೇಶದ ಜಗತ್ತಿನ ಶ್ರೀಮಂತರ ಪಾಲಿನಾಗ ಅವ್ರ ನಂಬರ್ಗಳು ಇರ್ತಾವ. ಇವರ ಏನು ನೋಟ್ ಪ್ರಿಂಟ್ ಮಾಡಿ ಶ್ರೀಮಂತರಾದವರಲ್ಲ, ಕಾರ್ಮಿಕರ ದೊಡ್ಡ ದೊಡ್ಡ ಉದ್ಯೋಗಗಳನ್ನ ಹಿಡ್ಕೊಂಡು ಅಲ್ಲಿ ದುಡ್ದಂತ ಕಾರ್ಮಿಕರ ಬೆವರಿನಿಂದ ಇವರೆಲ್ಲ ಶ್ರೀಮಂತರಾದವ್ರು. ಆದ್ರ ದುಡಿಯುವಂತ ಕಾರ್ಮಿಕ ವರ್ಗಕ್ಕ ಇವತ್ತ ಶೋಷಣೆ ಆಗೈತೆ ಅಂತೇಳಿ ಆ ಕಾರ್ಮಿಕ ದಿನಾಚರಣೆ ಮಾಡ್ತಾರೆ ಮೇ ಒಂದಕ್ಕ. ಆದ್ರೂ ಆ ಕಾರ್ಮಿಕರಿಗೆ ಸಿಗಬೇಕಾದಂತ ಯಾವ ಸೌಲಭ್ಯಗಳು ಸಿಗುವುದಿಲ್ಲ. ಆದ್ರ ಈ ಕೋಟ್ಯಾಂತರ ಜನ ಕಾರ್ಮಿಕರಿಗೆ ನರೇಂದ್ರ ಮೋದಿ ಅವರ ಮೊನ್ನೆ ಪಾದ ಪೂಜೆ ಮಾಡಿದ್ ಬಿಟ್ರ, ನಮ್ಮ ಜಿಲ್ಲೆಯ ಮಾಜಿ ಸಂಸದರು ಮತ್ತ ಮೂರ್ ಬಾರಿ ಶಾಸಕರಾಗಿ ಮಂತ್ರಿ ಆದಂತ ಶಶಿಕಲಾ ಜೊಲ್ಲೆ ಅವರು ಮೊನ್ನೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಹಕಾರಿ ರಂಗದ, ಅದೇನು ಸ್ವಂತ ಅಲ್ಲ, ಅದನ್ನ ಅವ್ರು ಖರೀದಿನೂ ತಗೊಂಡಿಲ್ಲ. ಮೂಲ ಯಾರಾದ್ರೂ ಆ ಷೇರುದಾರಿದ್ರ ರೈತರನ್ನ ಅಲ್ಲಿ ಆ ಒಂದ್ ಅಲ್ಲಿ ದುಡಿಯುವಂತ ಕಾರ್ಮಿಕ ವರ್ಗಕ್ಕ ಮೊನ್ನೆ ನಿನ್ನೆಲ್ಲ ಮೊನ್ನೆ ಶನಿವಾರ ದಿವಸ ಐದು ಜನ ಕಾರ್ಮಿಕರಿಗೆ ಪಾದ ಪೂಜೆ ಮಾಡ್ತಾರ. ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಏನದಾರ ಅನ್ನೋದು ಇಡೀ ರಾಜ್ಯಕ್ಕ ದೇಶಕ್ಕೆ ಗೊತ್ತೈತಿ. ಅವ್ರ ಪತ್ನಿ ಏನದಾರ ಗೊತ್ತೈತಿ. ಇವತ್ ಬೀರೇಶ್ವರ ಸೊಸೈಟಿ ಆಗ್ಲಿ, ಜ್ಯೋತಿ ಬಜಾರ್ ಆಗ್ಲಿ, ಅದಕ್ಕಿಂತ ಪೂರ್ವದೊಳಗೆ ಹೋಗ್ಬೇಕಾದ್ರ ನಿಪ್ಪಾಣಿ ಸಹಕಾರಿ ಸಕ್ಕರೆ ಸಂಸ್ಥೆ ಅದು ಅದನ್ನು ಏನವ್ರ ಖರೀದಿ ತಗೊಂಡಿಲ್ಲ.
ತಮ್ಮ ಅವರ ಅಲ್ಲಿ ಆಡಳಿತ ಮಂಡಳಿಯೊಳಗೂ ಇಲ್ಲ, ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ. ಆದ್ರೂ ಕೂಡ ಆ ಕಾರ್ಮಿಕರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಅಲ್ಲಿ ಕಾರ್ಮಿಕರಿಗೆ ಏಳನೇ ವೇತನ, ಕಾರ್ಮಿಕರಿಗೆ ನ್ಯಾಯಬದ್ಧವಾಗಿ ಸಿಗ್ಬೇಕಾದಂತ ಗ್ರಾಚ್ಯುಟಿಗಳನ್ನ ಈ ಎಲ್ಲಾ ಕೊಟ್ಟಿದ್ದಾರೆ ಇಬ್ರು ಗಂಡ ಹೆಂಡತಿ. ಬಹಳ ನಂಗೆ ಖುಷಿ ಅನ್ನಿಸ್ತೈತಿ. ಯಾಕಂದ್ರೆ ಈ ದೇಶದೊಳಗ ತಂದೆ ತಾಯಿ ಪಾದ ಪೂಜೆ ಮಾಡ್ತಾರ, ಸ್ವಾಮಿಗಳು ಪಾದ ಪೂಜೆ ಮಾಡ್ತಾರ, ಇತ್ತೀಚೆಗೆ ಹಳೆಯರಿಗೆ ಪಾದ ಪೂಜೆ ಮಾಡ್ತಿರ್ತಾರೆ, ಹೆಣ್ಣು ಕೊಟ್ಟ ಹಳೆಯರಿಗೆ. ಅದನ್ ಬಿಟ್ರ ವಿಶೇಷವಾಗಿ ಕಾರ್ಮಿಕರಿಗೆ ಪಾದ ಪೂಜೆ ಮಾಡಿ ಅವ್ರು ನನ್ನ ಸಹೋದರರು, ನನ್ನ ಈ ಒಂದು ಸಂಸ್ಥೆಯನ್ನ ಬೆಳೆಸೋರು, ಈ ಸಂಸ್ಥೆಯಿಂದ ನಾವೆಲ್ಲ ಬೆಳಿಬೇಕಾದ್ರೆ ಅದಕ್ಕೆ ಕಾರ್ಮಿಕರ ಬಹಳ ಒಂದು ದೊಡ್ಡ ಒಂದು ಆ ಒಂದು ಹೊಣೆಗಾರಿಕೆ ಆ ಕಾರ್ಮಿಕರ ಮೇಲೆ ಐತಂತ ತಿಳ್ಕೊಂಡ ನಡೆದಾಗ ಮಾತ್ರ ಸಂಘ ಸಂಸ್ಥೆಗಳ ಇವತ್ತ ಬೆಳಿತಾವ ಇವೆರಡು. ಯಾಕಂದ್ರೆ ನಿಪ್ಪಾಣಿ ಸಹಕಾರಿ ಸಕ್ಕರೆ ಸಂಸ್ಥೆ ಆಗ್ಲಿ ಅಥವಾ ಬೀರೇಶ್ವರ ಸೊಸೈಟಿ ಒಳಗಾಗ್ಲಿ ನೀವು ನೋಡ್ರಿ, ಒಂದ್ ಇಪ್ಪತ್ ಮೂವತ್ ಸಾವಿರ ಗಂಟ್ಲೆ ಅಲ್ಲಿ ಕಾರ್ಮಿಕರದಾರ. ಎಲ್ಲರಿಗೂ ಸರ್ಕಾರದ ಸವಲತ್ತುಗಳನ್ನೆಲ್ಲ ಕೊಟ್ಟಿದ್ದಾರೆ. ಇವತ್ತು ಹೀರಾ ಶುಗರ್ದಾಗ ಇವತ್ತು ಕಾರ್ಮಿಕರ ಪರಿಸ್ಥಿತಿ ಬಿಟ್ಟು ಹೊಂಟಿತ್ತಲ್ಲಿ ಮಂದಿ. ಅವ್ರನ್ನೆಲ್ಲ ಕರ್ಕರ್ದ ಅವ್ರನ್ನ ವಾದವ್ರ ನೌಕರಿ ಕೊಟ್ಟ, ಸಿಗಬೇಕಾದಂತ ಸೌಲಭ್ಯಗಳನ್ನ ಕಟ್ಟ, ಪಾದ ಪೂಜೆ ಮಾಡಿ ಒಂದು ಹೊಸ ಚಾಲನೆ ಕೊಟ್ಟಿದ್ದಾರೆ. ಯಾಕೋ ಅತಿ ನಿಮ್ಗೆ ಅನಿಸ್ತಿರ್ಬೋದು ಜೊಲ್ಲೆ ಅವ್ರನ್ನ ನಾವು ಹೊಗಳತ್ತೇನಂತ. ಇದನ್ನ ಯಾವ ರಾಜಕಾರಣಿಗಳು ನಮ್ಮ ರಾಜ್ಯದಾಗ ಅನೇಕ ಜನ ಈ ಒಂದ ಫ್ಯಾಕ್ಟ್ರಿಗಳನ್ನಾಗ ಹೆಲಿಕಾಪ್ಟರ್ಗಳು ತಗೊಂಡ್ರಿ, ವಿಮಾನಗಳು ತಗೊಂಡ್ರಿ, ಸಾವಿರಾರು ಎಕರೆ ಜಮೀನುಗಳು ತಗೊಂಡ್ರಿ. ಬಹಳಷ್ಟು ಜನ ಖಾಸಗಿ ಸಂಸ್ಥಾದವ್ರು ಯಾರು ಒಬ್ಬರೇ ಕಾರ್ಮಿಕರಿಗೆ ಪಾದ ಪೂಜಾ ಮಾಡಿದ ಉದಾಹರಣೆ ಇದ್ರೆ ಹೇಳ್ರಿ ನೀವು. ಆ ಕಾರ್ಮಿಕರನ್ನ ದುಡಿಸ್ಕೊಂಡು ಸಾವಿರಾರು ಕೋಟಿ ರೂಪಾಯಿ ಕಳ್ಸತ್ತಾರೆ ನೀವು. ನಮ್ಮ ರಾಜ್ಯದಾಗಿನ ಅನೇಕ ಸಕ್ರಿ ಫ್ಯಾಕ್ಟ್ರಿ ಅವರಾತು, ಖಾಸಗಿ ಸಕ್ರಿ ಫ್ಯಾಕ್ಟ್ರಿ ಅವರಾತು, ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಒಬ್ಬರೇ ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ ನೀವು. ಕಾರ್ಮಿಕರಿಂದ ನಂಬುದಪ್ಪ, ಕಾರ್ಮಿಕರು ದುಡ್ದಾಗ ನಂಬುದು ಅನ್ನುವಂತ ಒಂದು ಭಾವನಾ ನಿಮ್ಮಲ್ಲಿ ಇವತ್ತಿನ ಮಟ್ಟ ಇಲ್ಲ. ಬರೀ ಕಾರ್ಮಿಕರನ್ನ ದುಡಿಸ್ಕೊಳ್ಳೋದು, ರೊಕ್ಕ ಮಾಡುದು, ಹೆಲಿಕಾಪ್ಟರ್, ವಿಮಾನ, ಜಮೀನ ಮತ್ ಫ್ಯಾಕ್ಟ್ರಿಗಳು ಕಟ್ಟುದನ್ನ ಮಾಡತ್ತಾರೆ. ಈ ಜೊಲ್ಲೆ ಅವ್ರು ಮಾಡಿದ್ ಯಾಕೆ ನೀವು ಮಾಡಕ್ ಸಾಧ್ಯ ಇಲ್ಲ? ಕಾರ್ಮಿಕರನ್ನ ನಮ್ಮ ದೇವರಂತ ಯಾಕೆ ತಿಳ್ಕೊಳ್ಳೋದಿಲ್ಲ ನೀವು? ಅಂತದ್ನ ಮಾಡ್ರಿ ಅಂದಾಗ ಅದ್ ಮ್ಯಾಗ ದೇವ್ರ ಮೆಚ್ತಾನ. ಇಲ್ಲಂದ್ರ ಇವತ್ತೆಲ್ಲ ಜೊಲ್ಲೆ ಕುಟುಂಬಕ್ಕೆ ಎಲ್ಲಾ ಕೊಟ್ಟಾಗೂ ನಮ್ಮವರ ತಮ್ಮವರ ಅವರಿಂದ ನಾವು ಬದುಕಾತೇವು, ಅವರಿಂದ ಈ ದೇಶ ಬದುಕಾತೈತೆ ಅನ್ನುವಂತ ಒಂದು ಭಾವನೆ ಬೆಳೆದಾಗ ಮಾತ್ರ ಈ ದೇಶ ಬದುಕ್ತೈತಿ, ರಾಜ್ಯ ಬದುಕ್ತೈತಿ ಅಂತ ಒಂದು ಸಂದೇಶ ಕೊಡತ್ತೇನೆ. ನಮಸ್ಕಾರ, ನಮಸ್ಕಾರ.